ಎಲ್ರಿಗೂ ನಮಸ್ಕಾರ ರೀ, ಹೊಚ್ಚ ಹೊಸ ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ. ಮಾತು ಕೊಟ್ಟಂಗೆ ನಮ್ಮ ಚಾನಲ್ ಒಳಗೆ 1000 ಸಬ್ಸ್ಕ್ರೈಬರ್ ಆದ್ರೆ ಫ್ಲೈಟ್ ಲಾಗ್ ತೊಗೊಂಬರ್ತಾನೆ ಅಂತ ಹೇಳಿದ್ದೆ. ಕಂಟಿನ್ಯೂಸ್ ಫ್ಲೈಟ್ ಲಾಗ್ ಬರ್ತಾವೆ, ಬಟ್ ಇದು ಸ್ಟಾರ್ಟಿಂಗ್ ಅಷ್ಟೇ. ನಾವೀಗ ಟ್ರಾವೆಲ್ ಮಾಡತ್ತೀವಿ ರೀ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟಿಗೆ. ಇಲ್ಲಿ ನೋಡ್ರಿ, ಇಲ್ಲಿ ಕ್ಯಾಬ್ ಒಳಗೆ ಅದೀನಿ. 3:32 ಆಗತ್ತ ಟೈಮಿಂಗ. 6:40ಕ್ಕೆ ನಮ್ಮ ಟ್ರೈನ್ ಅಲ್ಲ, ಸಾರಿ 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 ರೂಢಿ, 6:40ಕ್ಕೆ ನಮ್ಮ ಫ್ಲೈಟ್ ಐತಿ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟಿಂದ. ಹೋಗೋಣಂತ. ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟಿಂದ ಇವತ್ತು ನಾವು ಮುಂಬೈಗೆ ಟ್ರಾವೆಲ್ ಮಾಡತ್ತೀವಿ ರೀ. ಅಂದ್ರೆ Bengaluru To Mumbai ನೋಡೋಣಂತ. Air India A350 ಐತಿ. ಸರ್ವಿಸಸ್ ಏನೇನು ಪ್ರೊವೈಡ್ ಆಗ್ತಾವ ಮತ್ತು ಏರ್ಪೋರ್ಟ್ ಒಳಗೆ ಚೆಕಿಂಗ್ ಗಿಕ್ಕಿಂಗ್ ಎಲ್ಲ ಮಾಡ್ಕೊಂಡು ನಮ್ಮ ಜರ್ನಿ ಸ್ಟಾರ್ಟ್ ಮಾಡೋಣ ಅಂತ ಬರ್ರಿ. ನಮ್ಮ ಫ್ಲೈಟ್ ಇರೋದು ಟರ್ಮಿನಲ್ 2 ಇಂದ. ಏರ್ ಇಂಡಿಯಾದ ಆಲ್ಮೋಸ್ಟ್ 6:30ಗಿದೆ.
ಎಷ್ಟು ಗಂಟೆಗೆ? 6:30ಗೆ. ಆರಾಮಾಗಿ ವಿಡಿಯೋ ಮಾಡ್ಕೊಳ್ಳಿ, ಫುಲ್ ಸಿಗುತ್ತೆ ಕ್ಲೈಮ್ಯಾಕ್ಸ್.
ಹಾಂ, ಇದು ಟರ್ಮಿನಲ್ 1, ನಾವು ಟರ್ಮಿನಲ್ 2ಗೆ ಹೊಂಟೇವಿ.
ಅದು ಟರ್ಮಿನಲ್ 1 ಇಲ್ಲೇ ಇರೋದು.
ಓಕೆ, ಇದು ನಾವು ಟರ್ಮಿನಲ್ 2ಗೆ ಹೊಂಟೇವಿ. ಇಲ್ಲ ಐತೆ ನೋಡ್ರಿ, ಬರ್ರಿ ಹೋಗಿ ತೋರಿಸ್ತಾನೆ. ಟರ್ಮಿನಲ್ 2ಗೆ ಬಂದೀವಿ. ಇದೆ ನೋಡ್ರಿ, ಇಲ್ಲ ಅನ್ರಿಯಲ್ ಕಾಣತೈತ್ರಿ, ಅನ್ರಿಯಲ್ ಸೀನ್ಸ. ಅಂದ್ರೆ ಕಣ್ಣಿಗೆ ನಂಬಕ್ಕಾವತ್ತ ಹಂಗೈತೆ ಏರ್ಪೋರ್ಟ್ ಟರ್ಮಿನಲ್ 2 ರೀ. ನಮ್ಮ ಜೊತೆ ಫಸ್ಟ್ ಫ್ಲೈಟ್ ಲಾಗ್ ಒಳಗೆ ಯಾರದಾರ ಸುಹಾಸ, ನಮ್ಮ ವ್ಯೂವರ್ಸಿಗೆ ಗೊತ್ತಿರುತ್ತೆ. ನೋಡ್ರಿ, ಇಲ್ಲಿ ಏರ್ಪೋರ್ಟ್ ಟರ್ಮಿನಲ್ 2 ಒಳಗೆ ಡಿಜಿ ಯಾತ್ರೆಯಿಂದ ಎಂಟ್ರಾಗಿ ಬಂದ್ವಿ. ಭಾಳ ಸ್ಮೂತ್ ಚೆಕಿನ್ ಇತ್ತು ಒಳಗೆ ಬರೋದ. ಇದು ಮಸ್ತ್ ಐತ್ರಿ, ಮಸ್ತ್ ಮಾಡ್ರ. ಫಿನಿಶಿಂಗ್ ಟಚ್, ಇಂಟೀರಿಯರ್ ಟಚ್ ಎಲ್ಲ ಮಸ್ತ್ ಕೊಟ್ರಿ ಇದಕ್ಕೆ. ಬೋರ್ಡಿಂಗ್ ಪಾಸ್ ಪ್ರಿಂಟ್ ತಗೊಳಕ್ಕೆ ಬಂದೇವಿ. ಬ್ರೋ, ಇಲ್ಲೇ ಅಲ್ಲ ತಗೊಳ್ಳೋದು?
ಆಟೋಮೆಟಿಕ್ ಮಿಷಿನ್ ಇರುತ್ತೆ.
ಹಾಂ,
ಬಂದು ನಿಮ್ಮದು PNR ಹಾಕಿದ್ರೆ ಬರುತ್ತೆ ಅಥವಾ ಕೌಂಟರ್ಸ್ ಇರುತ್ತೆ. ಚೆಕ್ ಇನ್ ಮಾಡಿ.
ಕೌಂಟರ್ಸ್ ಒಳಗೂ ಹೋಗ್ಬೋದು, ಆಟೋಮೆಟಿಕ್ ಮಷಿನ್ಸು ಇರುತ್ತೆ. ನಾವು ಆಟೋಮೆಟಿಕ್ ಮಷಿನ್ಸ್ ಒಳಗೆ ತೊಗೋತೇವೆ. ಬರ್ರಿ, ಇದೆಲ್ಲ ಪ್ರೊಸೆಸ್ ಮುಗಿಸಿ ಹೋಗೋಣ ಅಂತ. ನೋಡ್ರಿ, ಚೆಕ್ ಇನ್ ಬ್ಯಾಗೇಜಿಗೆ ಇದನ್ನು ತೊಗೊಂಡೇವೆ ರಿಸಿಪ್ಟ, ಮತ್ತು ಇದನ್ನು ತೊಗೊಂಡೇವೆ ಏನದ ಬೋರ್ಡಿಂಗ್ ಪಾಸ್. ಹೋಗೊಂಬರ್ರಿ. ನಾವು ನಾರ್ಮಲ್ ಬೋರ್ಡಿಂಗ್ ಪಾಸು ಹೆಂಗೆ ಬರುತ್ತೆ ಅಂತ ತೋರ್ಸಾಕೊಂಡು ನಾವು ಚೆಕ್ ಇನ್ ಖಾಲಿನೇ ಐತಿ ರೀ. ಇಲ್ಲಿದು ಒಂದು ಬೋರ್ಡಿಂಗ್ ಪಾಸ್ ತೊಗೊಂಡ್ವಿ. ಇದೇ ಒಂದು ಮಜಾ ಬಂತ್ರಿ, ಯಾಕಂದ್ರೆ ಇದು ಕಲರ್ ಪ್ರಿಂಟ್ ಬರುತ್ತಾ, ಅದು ಬ್ಲ್ಯಾಕ್ ಆ್ಯಂಡ್ ವೈಟ್ ಬಂತು, ಅದ್ರೊಳಗೆ ಅಷ್ಟು ಮಜಾ ಬರಲಿಲ್ಲ. ಅದಕ್ಕೆ ಅಂದೆ ಸುಹಾಸಿಗೆ ಬಾ ಇಲ್ಲಿ ಕೊಡಿಸ್ತಾನೆ ಅಂತ ಕರ್ಕೊಂಡು ಹೋದ. ಚಾಯೋಸ್ ಗಿಯೋಸ್ ಎಲ್ಲ ಐತಿ, ನೀವು ಕುಡಿಯುವಷ್ಟು ನಿಮ್ಮ ಕಡೆ ಕೆಪಾಸಿಟಿ ಇದ್ರೆ ಕುಡಿಬೋದು, ನಮಗೆಲ್ಲ. ಅದಕ್ಕೆ ನಾವು ಹೊಂಟೋಗ್ರಿ. ಇಂಟರ್ನ್ಯಾಷನಲ್ ಡಿಪಾರ್ಚರ್ ಆ ಸೈಡ, ಡೊಮೆಸ್ಟಿಕ್ ಈ ಸೈಡ. ನಮ್ದು ಡೊಮೆಸ್ಟಿಕ್ ಫ್ಲೈಟ್ ಆಗಿರೋದ್ರಿಂದ ಮುಂಬೈಗೆ ಈ ಸೈಡ್ ಹೋಗೋಣ. ಇಲ್ಲೇನು ಡಿಪಾರ್ಚರ್ ಸೈಡಿಗೆ ಬರ್ತೇವಲ್ಲ ರೀ, ಅನ್ನ ಐತೆ ನೋಡ್ರಿ ಇದು. ಮುಂದೆ ಹೋಗೊಂಬರ್ರಿ. ನೋಡ್ರಿ, ಇಲ್ಲೇ ಒಳಗಿನ ಸಣ್ಣ ಜರಿ ಮಾಡ್ಯಾರ. ಈಗ ಜಸ್ಟ್ ಸ್ಮೂತ್ ಸೆಕ್ಯೂರಿಟಿ ಚೆಕ್ ಮುಗಿಸ್ಕೊಂಡ್ ಬಂದೀವಿ. ಇಲ್ಲ ಐತೆ ನೋಡ್ರಿ, AI 589 6:30 Mumbai. ಇದೆ ನಮ್ಮ ಫ್ಲೈಟ, ಹೋಗೊಂಬರ್ರಿ. ಲಾಂಜ್ ಆಕ್ಸೆಸ್ ಚೆಕ್ ಮಾಡಕ್ಕೆ ಹೋಗಿದ್ದೆ ರೀ ನನ್ನ ಕ್ರೆಡಿಟ್ ಕಾರ್ಡಿಂದ ಬಂತ, ಬಟ್ ಅಣ್ಣ ವ್ಯಾಲೆಟ್ ಮರ್ತು ಬಂದ್ಬಿಟ್ಟಾನ. ಅದಕ್ಕೆ ಅವ್ನ ಕಾರ್ಡ್ ಇಲ್ಲಲ್ಲ, ಒಬ್ಬ ಹೋಗಿ ಯೂಸ್ ಇಲ್ಲ ಅಂತ ಬಂದ್ವಿ. ಬೋರ್ಡಿಂಗ್ ಯಾವಾಗ ನಮ್ಮದು?
5:30.
5:30 ಬೋರ್ಡಿಂಗು. ಈಗ ಒಂದು 4:30 ಏನೋ ಆಗತೈತೆ ರೀ. ಡಿಪಾರ್ಚರ್ ಗೇಟ್ ಅಂತೆಲ್ಲ ಹೊಂಟೇವ್ರಿ ನಾವು. ಟೈಮಿಂಗ್ ಐತಲ್ಲ, ಅಲ್ಲೇ ವೇಟ್ ಮಾಡೋಣ ಅಂತ ಹೇಳಂದ ಇವ. ಅದಕ್ಕೆ ಕುಂದ್ರನ್ ಬರ್ರಿ. ನಿಮ್ಗೆ ಫ್ಲೈಟ್ ದರ್ಶನ ಇಲ್ಲಿಂದ ಸಿಗುತ್ತೆ. ಇಲ್ಲಿ ಏರ್ ಏಷ್ಯಾ ಐತಿ, ವಿಸ್ತಾರ ಐತಿ. ನಮ್ಮದು A350 ಈ ಸೈಡ್ ಐತಿ. 5:25 ಆತ್ರಿ, ಅದಕ್ಕೆ ಬೋರ್ಡಿಂಗ್ ಗೇಟ್ ಕಡೆ ಹೊಂಟಿವಿ, ಬರೋಗೋಣಂತ. ಇಲ್ಲಿ ನೋಡ್ರಿಲ್ಲ, ನಮ್ಮ ಫ್ಲೈಟ್ನವ್ರ ವೇಟಿಂಗ್ ಕುಂತಾರ. ನಾವು ಅಲ್ಲಿ ಮ್ಯಾಲೆ ಕುಂತಿದ್ವಿ ಆರಾಮಲ್ಲಿ, ಖಾಲಿ ಇತ್ತು ಅಂತೇಳಿ. ಈಗ ನೋಡೋಣ, ಝೋನ್ ವೈಸ್ ಬಿಡ್ತಾರಂತ.
ಬೋರ್ಡಿಂಗ್ ಸ್ಟಾರ್ಟ್ ಆತ್ರಿ. ಅಣ್ಣ ಪ್ಲ್ಯಾನ್ ಮಾಡಿ ಲಾಸ್ಟ್ ರೋ ಬುಕ್ ಮಾಡಿದ್ದ. ಲಾಸ್ಟ್ ರೋದವ್ರಿಗೆ ಫಸ್ಟ್ ಬೋರ್ಡಿಂಗ್ ಇರುತ್ತೆ. ಇಲ್ಲಿ ನೋಡ್ರಿಲ್ಲ, ಮಸ್ತ್ ಸನ್ರೈಸ್ ಆಗತೈತೆ, ಸೂರ್ಯೋದಯ. ಹೋಗೊಂಬರ್ರಿ.
ಇದೆ ರ್ಯಾಂಪ್.
ರ್ಯಾಂಪ ಇಲ್ಲಿ ಮುಂದೆ ಐತೆ ನೋಡ್ರಿ ಫ್ಲೈಟ್, ಎಂಟ್ರಾಗೊಂಬರ್ರಿ. ಮಸ್ತ್. ಇಲ್ಲಿ ನೋಡ್ರಿ, ಇಲ್ಲೇ ಪ್ರೀಮಿಯಂ ಎಕಾನಮಿ ಅನ್ಸುತ್ತಿದೆ. ಏನು ಗಿಚ್ಚಿದ್ರಿ ಫ್ಲೈಟ್ ಒಳಗೆ ಫಸ್ಟ್ ಟೈಮ್. ಇಲ್ಲಿ ನೋಡ್ರಿ, ಇಲ್ಲಿ ಎಂಟ್ರ್ ಆಗ್ಬಿಡಕ ವಾಶ್ರೂಮಿಗೆ ಬಂದಾನಿ. ಹೆಂಗೈತಿ? ಇದನ್ನು ಕ್ಲೋಸ್ ಮಾಡಿದ ಗುಡ್ಕ ಲೈಟ್ ಆನ್ ಅದು. ಇಷ್ಟೈತ್ರಿ, ಭಾಳ ಸಣ್ಣ ಸ್ಪೇಸ್ ಐತಿ. ಯೋ, ಹೆಂಗೆ ಕಾಣತೈತ್ರಿ? ಫಸ್ಟ್ ಟೈಮ್ Flight journey. ಅದು ಹೊಟ್ಟೆ ಒಳಗೆ ಏನೇನೋ ಆಕತ್ತಂತ ಹೇಳ ನಾವು ನೋಡೋಣ ಅಂತ. ಹಿಂಗೈತೆ ನೋಡ್ರಿ ವಾಶ್ರೂಮ್ ಎಲ್ಲ. ಟೈಮ್ ನೋಡ್ರಿಲ್ಲ, 5:59 ಆಗತೈತಿ. 6:30ಗೆ ನಮ್ಮ ಡಿಪಾರ್ಚರ್ ಐತಿ. ಸೀಟ್ ಬೆಲ್ಟ್ ಹಾಕೊಂಡ್ ಇದು ಸೀಟ್ ನಮ್ದು. ಲೆಗ್ ಸ್ಪೇಸ್ ನೋಡ್ರಲ್ಲ, ಅಷ್ಟು ಕಷ್ಟ ಐತಿ, ಯಾಕಂದ್ರೆ ಎಕಾನಮಿ ಕ್ಲಾಸ. ಒಂದು ಇಲ್ಲಿ ನೋಡ್ರಿ, ಒಂದು ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಸಿಗುತ್ತೆ. ಇಂಗ್ಲೀಷ್, ಹಿಂದಿ ನೀವು ಏನಾರ ಚೂಸ್ ಮಾಡ್ಕೊಂಡು ನೋಡ್ಕೋಬೋದು. ಆಮೇಲೆ ತೋರಿಸ್ತೀನಿ ಡಿಪಾರ್ಚರ್ ಆಗಲಿ. ಮತ್ತು ಇಲ್ಲಿ ಟ್ರೇ ಟೇಬಲ್ ಎಲ್ಲ ಕೊಟ್ರೆ ಇದು ಯೂಸ್ ಆದಾಗ ತೋರಿಸ್ತೀನಿ ಇಲ್ಲೇ. ಮತ್ತು ನೀವೇನಾರ ಚಾರ್ಜರ್ದು ನಾ ಇಟ್ಕೊಂಡು ನೋಡಿಲ್ಲ, ಹಿಂಗೆ ಇಟ್ಕೋಬೋದು ಅಂತ ಐತ್ರಿ. ಮತ್ತೊಂದು ಇದನ್ನು ಕೊಟ್ರೆ ಹಿಂದೆ ನಿಮಗೆ ಬ್ಯಾಕ್ ರೆಸ್ಟಿಗೆ ಹೆಲ್ಪ್ ಆಗಲಿ ಅಂತೇಳಿ. ಮತ್ತು ಬ್ರೋ, ಇದನ್ನ ಕೊಟ್ಟಿದ್ರಲ್ಲ ಏರ್ಫೋನು, ಏರ್ಫೋನ್ಸ್ ಇತ್ತಲ್ಲ, ಎಲ್ಲೈತಿ? ಏರ್ಫೋನ್ಸ್ ಐತೆ ನೋಡ್ರಿ. ಹಿಂಗೆ ಏರ್ಫೋನ್ಸ್ ಐತಿ, ನೀವು ಆನ್ the go use ಮಾಡ್ಕೋಬೋದು. ಫಸ್ಟ್ ಟೈಮ್ ಬಂದನೆ, ಚಲೋ ಫೀಲ್ ಆಗತೈತಿ. ವಿಂಡೋ ಐತಿ. ಅಣ್ಣ ವಿಂಡೋ ಬುಕ್ ಮಾಡ್ಯಾನ, ಎರಡು ವಿಂಡೋ ಸಿಕ್ಕವು. ಹೆವಿ ಲಕ್ಕಿ ಆಗೀನಿ ನಾನಂತೂ. ನಿಂಗೆ ಗೊತ್ತಿತ್ತ ಎರಡು ವಿಂಡೋ ಸಿಗುತ್ತೆ ಅಂತ?
ಅದು ಗೆಸ್ಸಲ್ಲಿ ಮಾಡಿದ್ದು.
ಗೆಸ್ ಕರೆಕ್ಟ್ ಆಗೈತೆ ರೀ. ಎರಡು ವಿಂಡೋ ಸಿಕ್ಕವ, ಬೆಸ್ಟ್ ಆಗೈತಿ.
ಇಲ್ಲ.
ಫ್ಲೈಟ್ ಟೇಕ್ ಆಫ್ ಲ್ಯಾಂಡಿಂದೆಲ್ಲ ಇಲ್ಲಿ ತೋರಿಸ್ತಾನೆ. ಮತ್ತು ಏನೇನು ಸರ್ವಿಸಸ್ ಬರ್ತಾವೆ ಅದು ತೋರಿಸ್ತಾನೆ. ಇಲ್ಲಿ ನೋಡ್ರಿ, ಇಲ್ಲಿ ವಿಸ್ತಾರ ಮತ್ತು ಅತ್ತಾಗ ಏರ್ ಏಷ್ಯಾ ಐತಿ. ಸಾರಿ, ಏರ್ ಏಷ್ಯಾ ಅಂದ್ರೆ ಏರ್ ಇಂಡಿಯಾ ಎಕ್ಸ್ಪ್ರೆಸ್. ಇದೇನು ತಾಜ್ ಕ್ಯಾಟ್ರಿಂಗ್ ನೋಡತ್ತಿರಲ್ಲ, ಈ ತಾಜ್ ಕ್ಯಾಟ್ರಿಂಗಿಂದನ ಆಲ್ಮೋಸ್ಟ್ ವಿಸ್ತಾರ ಮತ್ತು ಏರ್ ಇಂಡಿಯಾಗ ಫುಡ್ ಸಪ್ಲೈ ಆಗುತ್ತೆ, ಕ್ಯಾಟ್ರಿಂಗ್ ಸರ್ವಿಸಸ್ ಎಲ್ಲ. ಬೋರ್ಡಿಂಗ್ ಆಯ್ತು, ಆಲ್ಮೋಸ್ಟ್ ಡಿಪಾರ್ಚರ್ ಆಗಿ ರೆಡಿ ಇದ್ದೇವೆ.
कक्ष में ही रखें।
ಇಲ್ಲಿ ನೋಡ್ರಿಲ್ಲ, ಫಸ್ಟ್ ಟೈಮ್ ನಾನು ಫ್ಲೈಟ್ ಒಳಗೆ ಫ್ಲೈಟ್ ಮಾಡಾಕತ್ತೀನಿ.
कृपया आइल क्लियर रखें ताकि आपके सहयात्री आगे बढ़ सकें।
I am feeling proud.
किसी भी सहायता के लिए we request you to place only one hand baggage in the overhead bins. Smaller bags can be placed. और इसकी बेल्ट को कमर पर कस लें। विमान।
ಇಲ್ಲಿ ನೋಡ್ರಿಲ್ಲ, ಭಾಳ ಹೆಚ್ಚ ಫ್ಲೈಟ್ಗಳು ಒಂದಕ್ಕೊಂದು. ನಮ್ದು ಈಗ ನೆಕ್ಸ್ಟ್ ಐತಿ, ರನ್ವೇ ಐತಿ ನೋಡ್ರಿ. ಇಲ್ಲಿ ನೋಡ್ರಿ, ಲೈನಪ್ ಮೇಲೆ ನಿಂತಾವ ಪಾಳ್ಯಕ್ಕೆ.
ಇಲ್ಲಿ ನೋಡ್ರಿ, ಇಲ್ಲೇ ನಮ್ಮ ಫ್ಲೈಟ್ ರೂಟ್ ಇದೆ. ಶಿರಾ ಈ ಸೈಡ್, ಚಿತ್ರದುರ್ಗ ಈ ಸೈಡ್ ಬಂದ ಈ ಗದಗ ಬೆಟಗೇರಿ ಮೇಲೆ ಬರುತ್ತೆ ರೀ. ಗದಗ ಬೆಟಗೇರಿ ಮೇಲೆ ಎಲ್ಲಿ ಬರುತ್ತೆ? ಮುಂಡ್ರಿಗಿ ಮೇಲೆ ಬರ್ತಿರ್ಬೇಕು ಇತ್ತಾಗ ಸೈಡ್. ಇತ್ತಾಗ ಬಂದು ನರಗುಂದದ್ದು ಈ ಸೈಡ್ ಬಂದು ರಬಕವಿ ಮ್ಯಾಲೆ ನೋಡ್ರಿ, ಸಾಂಗ್ಲಿ, ಕರಾದ್, ಸತಾರ, ಮುಂಬೈ. ಇದು ನಮ್ಮ ರೂಟ್. ಈಗ ನಮ್ಮ ಫ್ಲೈಟಿನ ಸ್ಪೀಡ್ ನೋಡ್ರಿ ಇಲ್ಲಿ 701 ಐತಿ, 701 ಸ್ಪೀಡ್. ಇಲ್ಲಿ ನೋಡ್ರಿ ಇಲ್ಲಿ ಈಗ ನಾವು ಪಾವಗಡದ ಮೇಲೆ ಬಂದು ಹಾರತ್ತೀವಿ ನೋಡ್ರಿ. ಪಾವಗಡದಿಂದ ಯಾರು ನೋಡತ್ರ ಕಾಮೆಂಟ್ ಮಾಡಿ ತಿಳಿಸ್ರಿ. ಇಲ್ಲಿ ನೋಡ್ರಿ, ನಮ್ದು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಬಂದೈತಿ. ಡಿಪಾರ್ಟ, ಸಾರಿ, ಟೇಕ್ ಆಫ್ ಆದ್ಮೇಲೆ ಡಿಪಾರ್ಟ್ ಅಂದೆ. ಇವಂದ ಜೈನ್ ಮೀಲ್, ನಂದು ಯಾವುದಂದ್ರೆ ವೆಜ್ ಮೀಲ್. ವೆಜ್ ನೋಡ್ರಿ, ವೆಜ್ HBR vegan meal ಅಂತೇಳಿ ಇದು ಮಾಡ್ರ. ಒಂದು ಬನ್ ಐತಿ, ಫ್ರೂಟ್ಸ್ ಸಲಾಡ್ ಐತಿ, ಫ್ರೂಟ್ಸ್ ಐತಿ, ಮತ್ತು ಕಟ್ಲರಿ ಐತಿ, ವೈಪ್ಸ್, ಮತ್ತು ಏನಿದೆ ಆಫ್ಟರ್ ಮಿಂಟ, ಬಟರ್, ಒಂದು ನೀರಿನ ಬಾಟ್ಲ. ಇದು ಮೀಲ್ ಬಾಕ್ಸ್ ಐತಿ, ನೋಡಂಬರ್ರಿ. ನಾನೇನೋ ಕೊಡ್ತಾರಂತ ಭಾಳ ಖುಷಿ ಇದ್ದೆ. ಉಪ್ಪಿಟ್ಟು, ಒಂದು ವಡ, ಒಂದು ಇಡ್ಲಿ ಐತ್ರಿ. ಇದು ನಮ್ಮ ಮೀಲ್. ಮತ್ತು ಅಣ್ಣಾಗ ಏನೈತ್ರಿ, ಇಲ್ಲೊಂದು ವಡ ಐತಿ, ಒಂದು ಪೊಂಗಲ್ ಐತಿ ಅವಂಗೆ. ಅಣ್ಣಂಗೆ, ಅಣ್ಣ ಪೊಂಗಲ್ ತಿನ್ನಿ. ಇಲ್ಲಿ ನೋಡ್ರಿ, ಇಲ್ಲಿ ಟೇಸ್ಟ್ ಅಂತೂ ಮಾಡಿ ಹೇಳ್ತೀನಿ ಬರ್ರಿ. ಇದು ಉಪ್ಪಿಟ್ಟು ಮತ್ತು ಇಡ್ಲಿ ತಿನ್ನೋಣಂತ ನಾವಿನ್ನು. ಫಸ್ಟ್ ವಡಾದಿಂದ ಸ್ಟಾರ್ಟ್ ಮಾಡಿ. ಭಾಳ ಸ್ಮೂತ್ ಐತ್ರಿ ವಡ. ಇಡ್ಲಿ ಸ್ವಲ್ಪ ಟೇಸ್ಟ್ ಮಾಡೋಣ. ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಇಡ್ಲಿ ಭಾಳ ಅಂದ್ರೆ ಭಾಳ ಸ್ಮೂತ್ ಐತ್ರಿ, ಭಾಳ ಸ್ಮೂತ್ ಐತಿ ಇಡ್ಲಿ. ಮತ್ತು ಸಾಂಬಾರು ಮಿಕ್ಸ್ ಹಾಕೇ ಕೊಟ್ರ. ಉಪ್ಪಿಟ್ಟು ಜೊತೆ ನೋಡ್ರಿ ಶೇಂಗಾ ಕಾಳು ಅದಾವ. ಉಪ್ಪಿಟ್ಟು ಎವರೇಜ್, ಬಟ್ ಇಡ್ಲಿ ವಡ ಮಸ್ತ್ ಐತಿ. ಬರ್ರಿ ತಿಂದು. ಇಲ್ಲಿ ನೋಡ್ರಿ, ಇಲ್ಲಿ 15 ನಿಮಿಷದಾಗ ನಾವು ಗಜೇಂದ್ರಗಡಕ್ಕೆ ಬಂದೀವಿ. ಆಮೇಲೆ ಬಾಗಲಕೋಟೆ ಭಾಳ ಸಮೀಪ ಬಂದೀವಿ ನಾವು. ನೋಡ್ರಿ, ಹೊಸಪೇಟೆ ಕ್ರಾಸ್ ಆಗೇ ಬಿಟ್ವಿ. ಇಲ್ಲಿ ನೋಡ್ರಿ, ಇಲ್ಲಿ ಆಲ್ಮಟ್ಟಿ ಡ್ಯಾಮ್. ಈಗ ನೋಡ್ರಿ ಕಾಣತದ ಡ್ಯಾಮ್ ಸ್ವಲ್ಪ ಮ್ಯಾಗಿಂದ. ಒಟ್ಟು ಸ್ಪಾಟಿಂಗ್ ಮಾಡೋದಂತೂ ಬಿಡೋಂಗಿಲ್ಲ ನಾವು.
ಲ್ಯಾಂಡಿಂಗ್ ಆಗತ್ತೆ ಅನ್ಸತ್ತೆ ರೀ. ಜುಮ್ ಅನ್ನಕತ್ತದ ಮೈ ಒಳಗೆ ಟೈಪ್ ಅದ ಫೀಲ್ ಅದ. ಗಾನ ಆಡ್ತಿರ್ತೇವಲ್ಲ, ಹಿಂಗೆ ತೆಳಗೆ ಹೋದ್ ಹುಡ್ಕೊ ಹೊಟ್ಟೆ ಗುಯ್ ಏನತ್ತ, ಮ್ಯಾಲೆ ಹೋದ್ ಹುಡ್ಕೊ ಹಿಂಗೆ ಹಂಗೆ ಫೀಲ್. ಹಿಂಗೆ ಕುಂತ ಈ ವ್ಯೂ ಮಜಾ ನೋಡ್ರಿ, ಇದ್ರೊಳಗೆ ಮಜಾ ಇದು.
For information, right now we've already commenced our descent into Mumbai. We are around 130 miles south, 27 degrees centigrade. We hope you're enjoying your flight, you're enjoying the hospitality of
ಈಗ ಅನೌನ್ಸ್ಮೆಂಟ್ ಆತ್ರಿ ಏನಂತೇಳಿ, ಮುಂಬೈ ಒಳಗೆ ಟ್ರಾಫಿಕ್ ಕಂಜೆಕ್ಷನ್ ಭಾಳ ಐತಿ, ಅದಕ್ಕೆ ಸ್ವಲ್ಪ ಡಿಲೇ ಆಗುತ್ತೆ ಅಂದ್ ನಾವು ಲ್ಯಾಂಡ್ ಆಗೋದು ಅಂತಂತೇಳಿ. 20-25 ನಿಮಿಷ ಆಗ್ಬೋದು ಅಂತ ಹೇಳ್ಯಾರ. ಸುಮ್ಮನೆ ಹವರ್ ಮಾಡತ್ತೇವೆ ನಾವು ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ. ವ್ಯೂಸ್ ಮಾತ್ರ ಗಿಚ್ಚ ಬರತ್ತವ, ತೋರ್ಸಂಬರ್ರಿ. ಇಲ್ಲಿ ನೋಡ್ರಿ, ನಾವು ಮೋಡದ ನಡಕ್ ಹೊಂಟೇವಿ, ಅದಕ್ಕೆ ಟರ್ಬುಲೆನ್ಸ್ ಆಗುತ್ತೆ, ಅದಕ್ಕೆ ಅಳ್ಳಾಡ್ತದೆ ಸ್ವಲ್ಪ. ನೋಡ್ರಿ, ಫ್ಲೈಟ್ ಸ್ವಲ್ಪ ಅಳ್ಳಾಡ್ತದೆ. ಮಳೆ ಬರಕತ್ತೈತೆ ನೋಡ್ರಿ ಹೊರಗೆ. ಮುಂಬೈ ಸಿಟಿ ಎಂಟ್ರ್ ಅದೇ ನೋಡ್ರಿ ನಾವು ಫೈನಲಿ. ಇದೇನೋ ದೊಡ್ಡ ಕಾರ್ಗೋ ಟರ್ಮಿನಲ್ ಇದ್ದಂಗೆ ಐತಲ್ರಿ. ಫೈನಲಿ ಮುಂಬೈಗೆ ಲ್ಯಾಂಡ್ ಆಗತ್ತೀವಿ. ಲ್ಯಾಂಡ್ ಆದೀವಿ ನೋಡ್ರಿ ಮುಂಬೈ ಫೈನಲಿ. ಇಲ್ಲಿ ನೋಡ್ರಿ, ನಮ್ಮ ಏರೋಪ್ಲೇನ್ ಪಾರ್ಕ್ ಮಾಡತ್ರ. ಮೊದಲು ಹೆಂಗೆ ಪಾರ್ಕಿಂಗ್ ಇತ್ತಲ್ಲ ಬೆಂಗ್ಳೂರೊಳಗೆ, ಹಂಗೆ ಮುಂಬೈ ಒಳಗೆ ಲ್ಯಾಂಡ್ ಆದ್ಮೇಲೆ ಪಾರ್ಕಿಂಗ್ ಮಾಡ್ರೆ.
6:30ಗೆ, 6:30ಕ್ಕೇನೋ ಡಿಪಾರ್ಟ್ ಆಗಿದ್ವಿ ಅಲ್ಲಿಂದ. 8:14, 14 ನಿಮಿಷ ಡಿಲೇ ಆತು ಇಲ್ಲಿ ಮುಂಬೈಗೆ ಬರೋಕೆ. ಯಾಕಂದ್ರೆ ಅದು ಏರ್ ಟ್ರಾಫಿಕ್ ಕ್ಲಿಯರೆನ್ಸ್ ಇರಲಿಲ್ಲ. ಬಂದಂತೂ ಲ್ಯಾಂಡ್ ಆದೇವ್ರಿ. ಬಟ್ ನಾನು ಇಳ್ದು ಹೋಗಲ್ಲ, ಯಾಕಂದ್ರೆ ನಾನು <laughs> ಬೆಂಗಳೂರು ಟು ಚೆನ್ನೈ ಬುಕ್ ಮಾಡೀನಿ. ಒಂದು ಮಾರ್ನಿಂಗ್ ಫ್ಲೈಟ್ ಇರುತ್ತೆ ರೀ, Bengaluru To Mumbai ಬಂದು ಆಮೇಲೆ ಚೆನ್ನೈ ಹೋಗುತ್ತೆ. 5 ಅವರ್ ಫ್ಲೈಟ್ ಇರುತ್ತೆ. ಹಿಂಗೆ ಫ್ಲೈಟ್ ಜರ್ನಿ ಎಂಜಾಯ್ ಮಾಡ್ಬೇಕಂತ ಹೇಳಿ ಮಾಡಿದೆ. ಅದು ಇನ್ನು ಮುಂಬೈ ಟು ಚೆನ್ನೈದು ಏನೇನು ಸರ್ವಿಸಸ್ ಸಿಗ್ತಾವೆ ಇದ್ರೊಳಗೆ. ಮತ್ತು ಮುಂಬೈ ಪ್ಯಾಸೆಂಜರ್ಸು ಇರ್ತಾರೆ ರೀ. ಈಗ ನನ್ನ ಬಾಜು ಎಲ್ಲ ಇದ್ರಲ್ಲ ನೋಡ್ರಿಲ್ಲ, ಅವ್ರು ಮುಂಬೈ ಪ್ಯಾಸೆಂಜರ್ಸ. ಅವ್ರು ಮುಂಬೈಗೆ ಡಿಬೋರ್ಡ್ ಆದ್ರೆ ನಾ ಚೆನ್ನೈಗೆ ಹೊಂಟೇನಿ. ನಮಗೆ ಪ್ರೈಸ್ ಕಮ್ಮಿ ಇರುತ್ತೆ, ಬಟ್ ಸರ್ವಿಸ್ ಮಾತ್ರ ಸೇಮ್ ಇರುತ್ತೆ. ಅದು ಯಾವುದೇ ಅಂತೇಳಿ ಹೇಳ್ತೇನೆ ನಿಮ್ಗೆ, ಆದ್ರೆ ಮುಂದಿನ ವಿಡಿಯೋ ಒಳಗೆ. ಬೆಂಗಳೂರು ಈಗ ನೆಕ್ಸ್ಟ್ ನಾವು ಮುಂಬೈ ಟು ಚೆನ್ನೈ ಜರ್ನಿನ ಮುಂದಿನ ವಿಡಿಯೋ ಒಳಗೆ ಇಡೋಣ. ಮುಂಬೈ ಟು ಚೆನ್ನೈ ಜರ್ನಿನ ನಾವು ಮುಂದಿನ ವಿಡಿಯೋ ಒಳಗೆ ಇಡೋಣಂತ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಣ. ಇಲ್ಲಿ ಮಟ ನೋಡ್ರಿ ಅಂದ್ರೆ ಚಲೋ ಅನ್ಸುತ್ತೆ ಅಂತ ಅನ್ಕೋತೀನಿ. ಮುಂದೆ ಹಿಂಗೆ ಇನ್ನೊಂದು ಸ್ಟುಡಿಯೋದಾಗ ಸಿಗೋಣಂತ. ಅಲ್ಲಿ ಮಟ ಜೈ ಹಿಂದ್, ಜೈ ಕರ್ನಾಟಕ.